ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನದ ಘಟಕವಾದಂತಹ ಜೀವಕ್ರಿಯೆಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆದಂತಹ ಎಲ್ಲ ವಾರ್ಷಿಕ ಪರೀಕ್ಷೆಗೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಕೇಳಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವಕ್ರಿಯೆಗಳು ಘಟಕಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳಾಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಸಸ್ಯಗಳಲ್ಲಿ ಆಹಾರ ವಸ್ತುಗಳ ಸ್ಥಾನಾಂತರ ಪ್ರಕ್ರಿಯೆಯನ್ನು ವಿವರಿಸಿ. ಸರಿ ಉತ್ತರ, ಸಸ್ಯಗಳಲ್ಲಿ ಫ್ಲೋಯಂ ಅಂಗಾಂಶದಲ್ಲಿ ಆಹಾರ ವಸ್ತುಗಳ ಸಾಗಾಣಿಕೆ ಜರುಗುತ್ತದೆ. ಈ ಕ್ರಿಯೆಯು ಜರಡಿನಾಳ ಮತ್ತು ಪಾರ್ಶ್ವ ಸಂಗಾತಿ ಜೀವಕೋಶಗಳ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ದಿಕ್ಕುಗಳಲ್ಲಿ ನಡೀತದೆ. ಈ ಕ್ರಿಯೆಯನ್ನು ಅಭಿಸರಣ ಒತ್ತಡದಿಂದ ಸಾಧಿಸಲಾಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಮಾನವನ ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಯನ್ನು ವಿವರಿಸಿ. ಇದನ್ನು ಸಹ ಎರಡು ಅಂಕಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಸಣ್ಣ ಕರುಳು ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಗಳು, ಕೊಬ್ಬುಗಳು ಸಂಪೂರ್ಣವಾಗಿ ಪಚನವಾಗುವ ಸ್ಥಳವಾಗಿದೆ. ಸಣ್ಣ ಕರುಳಿನ ಭಿತ್ತಿಯಲ್ಲಿ ಕಂಡುಬರುವ ಗ್ರಂಥಿಗಳು ಕರುಳಿನ ರಸವನ್ನು ಸ್ರವಿಕೆ ಮಾಡ್ತಾವು. ಇಲ್ಲಿರುವ ಕಿಣ್ವಗಳು ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ, ಕೊಬ್ಬನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತನೆ ಮಾಡ್ತಾವು. ಜೀರ್ಣವಾದ ಆಹಾರವು ಸಣ್ಣ ಕರುಳಿನಿಂದ ವಿಲಯಗಳಿಂದ ಹೀರಿಕೆ ಆಗ್ತದೆ. ಮುಂದಿನ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ, ಮಾನವನ ಹೃದಯದ ನೀಳಛೇದ ನೋಟ ಒಂದು ತೋರಿಸ್ತಕ್ಕಂಥ ಚಿತ್ರ ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಮಹಾಪಧಮನಿ, ಆಮ್ಲಜನಕ ರಹಿತ ರಕ್ತ ಸ್ವೀಕರಿಸುವ ಹೃದಯದ ಕೋಣೆ. ಇಲ್ಲಿ ಚಿತ್ರವನ್ನು ಈ ರೀತಿ ಹೃದಯ ಚಿತ್ರ ಬರ್ತದೆ. ಇನ್ನು ಜೂನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳಾಗಿರ್ತಕ್ಕಂಥ ಪ್ರಶ್ನೆ, ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ? ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂಥ ಸರಿಯಾದ ಹೇಳಿಕೆ ಅಂದರೆ, ಆಮ್ಲೀಯ ಆಹಾರ ಪಿತ್ತರಸದಿಂದ ಕ್ಷಾರೀಯವಾಗುವುದು, ಹೈಡ್ರೋಕ್ಲೋರಿಕ್ ಆಮ್ಲದಿಂದ ಆಹಾರ ಆಮ್ಲೀಯವಾಗುವುದು, ಅಮೈಲೇಸ್ ಕ್ರಿಯೆಯಿಂದ ಪಿಷ್ಟ ಜೀರ್ಣವಾಗುವುದು, ಪೆಪ್ಸಿನ್ ಕ್ರಿಯೆಯಿಂದ ಪ್ರೋಟೀನ್ ಜೀರ್ಣವಾಗುವುದು. ಸರಿ ಉತ್ತರ, ಆಮ್ಲೀಯ ಆಹಾರವು ಪಿತ್ತರಸದಿಂದ ಕ್ಷಾರೀಯವಾಗ್ತಕ್ಕಂಥದ್ದು.
ಅವಾಯುಕ ಉಸಿರಾಟದ ಉತ್ಪನ್ನಗಳನ್ನು ಹೆಸರಿಸಿ. ಅವಾಯುಕ ಉಸಿರಾಟದ ಉತ್ಪನ್ನಗಳನ್ನು ಹೆಸರಿಸಿ. ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್. ಆರನೇ ಪ್ರಶ್ನೆ, ತೆರೆದ ಪತ್ರರಂಧ್ರವನ್ನು ತೋರಿಸುವ ಚಿತ್ರವನ್ನು ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಕಾವಲು ಜೀವಕೋಶಗಳು, ಪತ್ರರಂಧ್ರ. ಇದು ಎರಡು ಅಂಕಕ್ಕೆ ಇರ್ತಕ್ಕಂಥ ಪ್ರಶ್ನೆ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ವಿದ್ಯಾರ್ಥಿಗಳು ಚಿತ್ರವನ್ನು ಪುಸ್ತಕದಲ್ಲಿ ನೋಡ್ಕೋಬೇಕು. ಇನ್ನು ಎರಡು ಅಂಕದ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರಗಳು ಮೂರು ಬೇರೆ ಬೇರೆ ಪ್ರಾಣಿಗಳ ಹೃದಯವನ್ನು ಪ್ರತಿನಿಧಿಸ್ತವು. ಅದನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರ ನೋಡಿದಾಗ ಇವುಗಳಲ್ಲಿ ಯಾವ ಹೃದಯ ಅಧಿಕ ಶಕ್ತಿ ಅವಶ್ಯಕತೆ ಇರುತ್ತದೆ, ಪ್ರಾಣಿಗಳಿಗೆ ಉಪಯುಕ್ತ, ಅವಶ್ಯಕತೆ ಇರುವ ಪ್ರಾಣಿಗಳಿಗೆ ಉಪಯುಕ್ತ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಹೃದಯ ಎರಡು ಕೋಣೆಗಳು ಹೊಂದಿರತಕ್ಕಂಥದ್ದು, ಹೃದಯದಲ್ಲಿ ಕೇವಲ ಎರಡು ಕೋಣೆ ಹೊಂದಿರತಕ್ಕಂಥ ಹೃದಯ ಅಂದ್ರೆ ಎ ಚಿತ್ರ. ಯಾಕಂದರೆ ಇದರಲ್ಲಿ ಆಮ್ಲಜನಕಯುಕ್ತ ಮತ್ತು ಆಮ್ಲಜನಕಯುಕ್ತ ಮಿಶ್ರಣವಾಗುವುದಿಲ್ಲ. ಇದರಿಂದ ದೇಹಕ್ಕೆ ಸಮರ್ಥ ಆಕ್ಸಿಜನ್ ಪೂರೈಕೆ ಆಗ್ತದೆ. ಇದರಿಂದ ಅವುಗಳ ದೇಹದ ಉಷ್ಣತೆ ಕಾಪಾಡಲು ಸಹಾಯವಾಗ್ತದೆ. ಎಂಟನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಪ್ರಾಣಿಗಳ ಸಣ್ಣ ಕರುಳಿನ ಅಂದಾಜು ಉದ್ದಗಳನ್ನು ಕೋಷ್ಟಕದಲ್ಲಿ ನೀಡಲಾಗಿದೆ. ಅದನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಕ್ಸ್ ಮತ್ತು ವೈ ಪ್ರಾಣಿಗಳ ಸರ್ ಸಣ್ಣ ಕರುಳಿನ ಅಂದಾಜು ಉದ್ದ ಕೊಟ್ಟಿದ್ದರು. ಎಕ್ಸ್ ಪ್ರಾಣಿದು ಇಪ್ಪತ್ತರಿಂದ ನಲವತ್ತು ಅಡಿಗಳು, ವೈ ಪ್ರಾಣಿದು ಐದರಿಂದ ಎಂಟು ಅಡಿಗಳು. ಕೋಷ್ಟಕದಲ್ಲಿರುವ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಪ್ರಾಣಿಗಳನ್ನು ಗುರುತಿಸಿ ನಿಮ್ಮ ತೀರ್ಮಾನವನ್ನು ವೈಜ್ಞಾನಿಕ ಕಾರಣವೊಂದಿಗೆ ಪುಷ್ಟೀಕರಿಸಿ. ಎಕ್ಸ್ ಇದು ಎಕ್ಸ್ ಪ್ರಾಣಿ ಸಸ್ಯಾಹಾರಿ ಆಗ್ತದೆ, ವಾಯ್ ಪ್ರಾಣಿ ಮಾಂಸಾಹಾರಿ ಆಗ್ತದೆ. ಯಾಕಂದ್ರೆ ಸಸ್ಯಗಳಿಗೆ ಸೆಲ್ಲೋ ಜೀರ್ಣಿಸಲು ಉದ್ದವಾದ ಸಣ್ಣ ಕರುಳಿನ ಅಗತ್ಯ ಅದ. ಮಾಂಸಾಹಾರಿ ಪ್ರಾಣಿಗಳಿಗೆ ಜೀರ್ಣವಾಗುವುದರಿಂದ ಮಾಂಸಾಹಾರಿ ಕರುಳು ಗಿಡ್ಡವಾಗಿರ್ತಕ್ಕಂಥದ್ದು. ಇನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ. ಜಲಚರಗಳ ಉಸಿರಾಟದ ದರವು ನೆಲ ಜೀವಿಗಳಲ್ಲಿ ಕಂಡುಬರುವುದಕ್ಕಿಂತ ಸಾಕಷ್ಟು ವೇಗವಾಗಿರುತ್ತದೆ ಏಕೆ? ಯಾಕಂದ್ರೆ ಗಾಳಿಯಲ್ಲಿರುವ ಆಕ್ಸಿಜನ್ನ ಪ್ರಮಾಣಕ್ಕಿಂತ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರ್ತದೆ. ಹತ್ತನೇ ಪ್ರಶ್ನೆ, ಮಾನವನ ಹೃದಯದ ಛೇದ ನೋಟ ತೋರಿಸ್ತಕ್ಕಂಥ ಚಿತ್ರ ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಈಗಾಗಲೇ ಬಂದಿರತಕ್ಕಂಥ ಪ್ರಶ್ನೆ ಇದು, ಮೂರು ಅಂಕದ ಪ್ರಶ್ನೆ. ಇನ್ನು ಹನ್ನೊಂದನೇ ಪ್ರಶ್ನೆಗಳು ಪ್ರಶ್ನೆ, ಕಪ್ಪೆಗಳು ಮತ್ತು ಹಲ್ಲಿನ ದೇಹದ ಉಷ್ಣತೆಯು ವಾತಾವರಣದ ಉಷ್ಣದ ಮೇಲೆ ಅವಲಂಬಿತವಾಗಿರುತ್ತವೆ, ಸಮರ್ಥಿಸಿ. ಕಪ್ಪೆಗಳು ಮತ್ತು ಹಲ್ಲಿಗಳು ಮೂರು ಕೋಣೆಗಳ ಹೃದಯಗಳನ್ನು ಹೊಂದಿವೆ. ಆದ್ದರಿಂದ ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ರಕ್ತವು ಹೃದಯದಲ್ಲಿ ಮಿಶ್ರವಾಗ್ತ ಮಿಶ್ರಣವಾಗ್ತದೆ. ಇದರಿಂದಾಗಿ ಶಕ್ತಿ ಉತ್ಪಾದನೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ ಮತ್ತು ಸ್ಥಿರ ಉಷ್ಣತೆ ಕಾಪಾಡಿಕೊಳ್ಳಲು ಈ ಶಕ್ತಿ ಬಳಕೆಯಾಗುವುದಿಲ್ಲ.
ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆ, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನವಾಗುವ ಸ್ಥಳ? ಜಠರ್, ದೊಡ್ಡ ಕರಳು, ಸಣ್ಣ ಕರಳು, ಯಕೃತ. ಸರಿ ಉತ್ತರ ಸಣ್ಣ ಕರಳು. ಚಪಾತಿಯನ್ನು ನಿಧಾನವಾಗಿ ಜಿಗಿದು ತಿಂದಾಗ ಸಿಹಿಯಾಗಿ ರುಚಿ ಕೊಡ್ತದೆ ಏಕೆ? ಯಾಕಂದರೆ ಚಪಾತಿಯನ್ನು ಜಿಗಿಯಲು ಲಾಲಾರಸ ಸ್ರವಿಸಲ್ಪಡ್ತದೆ. ಚಪಾತಿಯು ಪಿಷ್ಟವನ್ನು ಹೊಂದಿದ್ದು ಲಾಲಾರಸದಲ್ಲಿರುವ ಅಮೈಲೇಸ್ ಪಿಷ್ಟವನ್ನು ವಿಭಜಿಸಿ ಸರಳ ಸಕ್ಕರೆಯನ್ನಾಗಿ ಮಾಡ್ತದೆ. ರಕ್ತ ಪರಿಚಲನೆಯಲ್ಲಿ ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳ ಕಾರ್ಯಗಳು ಹೇಗೆ ಒಂದಕ್ಕೊಂದು ಸಂಬಂಧಿಸಿವೆ? ಅಪಧಮನಿಗಳು ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಅಂಗಗಳಿಗೆ ಕೊಂಡೊಯ್ಯುತ್ತದೆ. ಅಪಧಮನಿ ಒಂದು ಅಂಗಾಂಶವನ್ನು ತಲುಪಿಸಿದ ನಂತರ ರಕ್ತವನ್ನು ಪ್ರತಿಯೊಂದು ಜೀವಕೋಶದ ಸಂಪರ್ಕಕ್ಕೆ ತರಲು ಸಣ್ಣ ಸಣ್ಣ ನಾಳಗಳಾಗಿ ವಿಭಜಿಸುತ್ತದೆ. ಅತ್ಯಂತ ಸಣ್ಣ ನಾಳಗಳಾದ ಲೋಮನಾಳಗಳ ತೆಳುವಾದ ಭಿತ್ತಿಯು ಮೂಲಕ ರಕ್ತ ಮತ್ತು ಸುತ್ತಲಿನ ಜೀವಕೋಶಗಳ ಮಧ್ಯೆ ವಿನಿಮಯ ನಡೀತದೆ. ನಂತರ ಲೋಮನಾಳಗಳು ಒಟ್ಟಿಗೆ ಸೇರಿ ಅಭಿಧಮನಿಗಳನ್ನು ಉಂಟು ಮಾಡ್ತಾವು. ಅಭಿಧಮನಿಗಳು ರಕ್ತವನ್ನು ಅಂಗ ಮತ್ತು ಅಂಗಾಂಶಗಳಿಂದ ಹೊರಕ್ಕೆ ಸಾಗಿಸ್ತದೆ. ಅಭಿಧಮನಿಗಳು ವಿಭಿನ್ನ ಅಂಗಗಳಿಂದ ರಕ್ತವನ್ನು ಸಂಗ್ರಹಿಸಿ ಹೃದಯಕ್ಕೆ ಮರಳಿ ತರ್ತಾವು. ಇನ್ನು ಅಥವಾ ಪ್ರಶ್ನೆದಲ್ಲಿ ಮೂರು ಅಂಕದ ಪ್ರಶ್ನೆ, ಸಸ್ಯವೊಂದರ ಎತ್ತರ ಭಾಗಗಳಿಗೆ ನೀರಿನ ಸಾಗಾಣಿಕೆ ಹೇಗೆ ನಡೆಯುತ್ತದೆ ವಿವರಿಸಿ. ಮಣ್ಣಿನ ಸಂಪರ್ಕದಲ್ಲಿರುವ ಬೇರುಗಳ ಜೀವಕೋಶಗಳು ಸಕ್ರಿಯವಾಗಿ ಅಯಾನುಗಳನ್ನು ಹೀರಿಕೊಳ್ತಾವು. ಇದು ಬೇರು ಮತ್ತು ಮಣ್ಣಿನ ನಡುವೆ ಅಯಾನುಗಳ ಸಾರತೆಯಲ್ಲಿ ವ್ಯತ್ಯಾಸವನ್ನು ಉಂಟು ಮಾಡ್ತದೆ. ಈ ವ್ಯತ್ಯಾಸವನ್ನು ನಿವಾರಿಸಲು ಮಣ್ಣಿನಿಂದ ಬೇರುಗಳಿಗೆ ನೀರು ಚಲಿಸ್ತದೆ. ಅಲ್ಲಿ ಬೇರುಗಳು ಜೈಲಮ್ನೊಂದಿಗೆ ನೀರಿನ ಸ್ಥಿರ ಚಲನೆಯು ನೀರಿನ ಒಂದು ಸ್ತಂಭವನ್ನು ಉಂಟು ಮಾಡಿ ಅದು ನೀರನ್ನು ನಿರಂತರವಾಗಿ ಮೇಲಕ್ಕೆ ತಳ್ತದೆ. ಬಾಷ್ಪವಿಸರ್ಜನೆಯಲ್ಲಿ ಎಲೆಗಳ ಪತ್ರರಂಧ್ರಗಳಿಂದ ಆವಿಯಾಗುವ ನೀರಿನ ಅಣುಗಳು ಶೋಷಣವನ್ನು ಉಂಟು ಮಾಡ್ತಾವು. ಇದು ಬೇರುಗಳ ಜೈಲಮ್ ಕೋಶಗಳಿಂದ ನೀರು ನೀರನ್ನು ಎಳೆದುಕೊಳ್ತದೆ. ಇನ್ನು ಮುಖ್ಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆ, ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಅಪಧಮನಿ, ಲೋಮನಾಳಗಳು, ಉಪಸಕ ಅಭಿಧಮನಿ, ಅಪಧಮನಿ, ಅಭಿಧಮನಿಗಳು. ಸರಿ ಉತ್ತರ ಅಭಿಧಮನಿ. ಈ ಕ್ರಿಯೆಯ ಮೂಲಕ ಸಸ್ಯಗಳು ಹೆಚ್ಚಾದ ನೀರನ್ನು ಹೊರಹಾಕುತ್ತವೆ. ಹೆಚ್ಚಾದ ನೀರನ್ನು ಹೊರಹಾಕುತ್ತವೆ. ಬಾಷ್ಪ ವಿಸರ್ಜನೆ, ದ್ಯುತಿ ಸಂಶ್ಲೇಷಣೆ, ಉಸಿರಾಟ, ವಸ್ತು ಸ್ಥಾನಾಂತರ. ಸರಿ ಉತ್ತರ ಬಾಷ್ಪ ವಿಸರ್ಜನೆ.
ಪೂರಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತ ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಗಳು: ಪುಪ್ಪಸಕ ಅಪಧಮನಿ, ಪುಪ್ಪಸಕ ಅಭಿಧಮನಿ, ಅಭಿಧಮನಿಗಳು, ಮಹಾ ಅಪಧಮನಿ. ಸರಿ ಉತ್ತರ ಪುಪ್ಪಸಕ ಅಪಧಮನಿ. ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಉತ್ಪನ್ನಗಳ ಸಾಗಾಣಿಕೆ: ಬಾಷ್ಪ ವಿಸರ್ಜನೆ, ಅಭಿಸರಣೆ, ವಿಸರಣೆ, ವಸ್ತು ಸ್ಥಾನಾಂತರ. ವಸ್ತು ಸ್ಥಾನಾಂತರ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಾರ್ಷಿಕ ಪರೀಕ್ಷೆಗಳಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ಕಾರಣ ಕೊಡಿ. ಮಾನವನ ಹೃದಯದ ಹೃತ್ಕಕ್ಷಿಗಳು ದಪ್ಪ ಭಿತ್ತಿಯನ್ನು ಹೊಂದಿವೆ. ಹೃತ್ಕಕ್ಷಿಗಳು ಹಲವಾರು ಅಂಗಗಳಿಗೆ ರಕ್ತವನ್ನು ಪಂಪ್ ಮಾಡಬೇಕಾಗಿರುವುದರಿಂದ ಹಾಗೂ ಹೃದಯದಿಂದ ರಕ್ತವು ಅತಿ ಹೆಚ್ಚಿನ ಒತ್ತಡದಲ್ಲಿ ಹೊರಬರುವುದರಿಂದ. ಇನ್ನು ಬಿ ಕ್ವಶನು, ಸ್ತನಿಗಳು ಮತ್ತು ಪಕ್ಷಿಗಳು ಆಕ್ಸಿಜನ್ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತವನ್ನು ಪ್ರತ್ಯೇಕಿಸುವುದು ಅವಶ್ಯಕ. ಒಂದು ಅಂಕದ ಪ್ರಶ್ನೆ. ಸರಿ ಉತ್ತರ, ತಮ್ಮ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಅಧಿಕ ಶಕ್ತಿ ಅವಶ್ಯಕತೆ ಇರ್ತದೆ. ತಮ್ಮ ನೆಕ್ಸ್ಟ್ ಕ್ವಶನ್ ಇಪ್ಪತ್ತೊಂದನೇ ಕ್ವಶನು, ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲೂಕೋಸ್ ಅಣು ಕೋಶ ದ್ರವ್ಯದಲ್ಲಿ ಯಾವ ಅಣುವಾಗಿ ವಿಭಜಿಸಲ್ಪಡುತ್ತದೆ? ಉಸಿರಾಟದ ವಿಧಗಳನ್ನು ತಿಳಿಸಿ ಮತ್ತು ಅವುಗಳ ನಡುವೆ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಸರಿ ಉತ್ತರ ಪೈರುವೇಟ್ ಅಣುವಾಗಿ ವಿಭಜಿಸಲ್ಪಡ್ತದೆ. ಇದರಲ್ಲಿ ಎರಡು ವಿಧಗಳು, ಒಂದು ವಾಯುವಿಕ ಉಸಿರಾಟ, ಇನ್ನೊಂದು ಅವಾಯುವಿಕ ಉಸಿರಾಟ. ವಾಯುವಿಕ ಉಸಿರಾಟ ಇದು ಆಕ್ಸಿಜನ್ ಉಪಸ್ಥಿತಿಯಲ್ಲಿ ನಡೆದ್ರೆ, ಅವಾಯುವಿಕ ಉಸಿರಾಟ ಆಕ್ಸಿಜನ್ನ ಅನುಪಮ ಸ್ಥಿತಿಯಲ್ಲಿ ನಡೀತದೆ. ವಾಯುವಿಕ ಉಸಿರಾಟದಲ್ಲಿ ಅಧಿಕ ಶಕ್ತಿಯೊಂದಿಗೆ ಕಾರ್ಬನ್ ಡೈಆಕ್ಸೈಡ್ ನೀರು ಬಿಡುಗಡೆ ಆದರೆ, ಅವಾಯುವಿಕ ಉಸಿರಾಟದಲ್ಲಿ ಕಡಿಮೆ ಶಕ್ತಿಯೊಂದಿಗೆ ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ವಾಯುವಿಕ ಉಸಿರಾಟವು ಮೈಟೋಕಾಂಡ್ರಿಯಾದಲ್ಲಿ ಜರುಗುತ್ತದೆ, ಅವಾಯುವಿಕ ಉಸಿರಾಟವು ಕೋಶ ದ್ರವ್ಯದಲ್ಲಿ ಜರುಗ್ತದೆ. ವಾಯುವಿಕ ಉಸಿರಾಟ ಉನ್ನತ ಜೀವಿಗಳಲ್ಲಿ ಕಂಡುಬರ್ತದೆ, ಅವಾಯುವಿಕ ಉಸಿರಾಟ ಈಸ್ಟ್ನಂಥ ಕೆಳವರ್ಗದ ಜೀವಿಗಳಲ್ಲಿ ಕಂಡುಬರ್ತದೆ. ಅಥವಾ ಪ್ರಶ್ನೆ ಪ್ರಶ್ನೆ ದ್ವಿತೀಯ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಯಾವುವು? ಈ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಈ ಪ್ರಕ್ರಿಯೆಯನ್ನು ಸರಿದೂಗಿಸುವ ರಾಸಾಯನಿಕ ಸಮೀಕರಣ ಮೂಲಕ ವ್ಯಕ್ತಪಡಿಸಿ. ದ್ವಿತೀಯ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಕಾರ್ಬನ್ ಡೈಆಕ್ಸೈಡ್, ನೀರು, ಖನಿಜಗಳು, ಸೂರ್ಯನ ಬೆಳಕು, ಪತ್ರ ಹರಿತ್ತು. ದ್ವಿತೀಯ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳು: ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ನೀರಿನ ಅಣುಗಳು ಹೈಡ್ರೋಜನ್ ಆಕ್ಸಿಜನ್ ಅಣುವಾಗಿ ವಿಭಜಿಸಲ್ಪಡ್ತದೆ. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಅಪಕರ್ಷಣೆ ಆಗ್ತದೆ. ಸಮೀಕರಣ six C O two plus twelve H two goes to C six H twelve O six plus six O two plus six H two ಆಗ್ತದೆ.
ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನೆ, ಸಸ್ಯಗಳಲ್ಲಿ ಜೈಲಮ್ನ ಕಾರ್ಯ ಇದನ್ನು ಸಾಗಿಸುತ್ತದೆ: ನೀರು, ಆಹಾರ, ಅಮೈನೋ ಆಮ್ಲ, ಆಕ್ಸಿಜನ್. ಜೈಲಮ್ ನೀರು ಸಾಗಿಸುವ ಅಂಗಾಂಶ ಆದ್ರೆ ಆಹಾರ ಸಾಗಿಸುವ ಅಂಗಾಂಶ ಫ್ಲೋಯಮ್ ಆಗ್ತದೆ. ಇನ್ನು ಮಾನವನ ವಿಸರ್ಜನಾಂಗ ರಚನೆ ಚಿತ್ರ ಬರೆದು ಮೂತ್ರನಾಳವನ್ನು ಗುರುತಿಸಿ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ, ವಿದ್ಯಾರ್ಥಿಗಳು ಅದನ್ನು ರೂಢಿ ಮಾಡಿಕೊಳ್ಬೇಕು. ಮಾನವರಲ್ಲಿ ಇಮ್ಮಡಿ ರಕ್ತ ಪರಿಚಲನೆಯ ಹಂತಗಳನ್ನು ವಿವರಿಸಿ. ಹೃದಯದಲ್ಲಿ ರಕ್ತ ಸಾಗಾಣಿಕೆಯ ಹಂತಗಳು: ಆಕ್ಸಿಜನ್ ಸಮೃದ್ಧ ರಕ್ತವು ಶ್ವಾಸಕೋಶದಿಂದ ಎಡ ಹೃತ್ಕರ್ಣಕ್ಕೆ ಬರ್ತದೆ. ಎಡ ಹೃತ್ಕರ್ಣವು ಸಡಿಲಗೊಂಡ ಸಂಕೋಚಿಸಿದಾಗ ಎಡ ಹೃತ್ಕಕ್ಷಿ ಹಿಗ್ಗಿ ರಕ್ತವನ್ನು ವರ್ಗಾಯಿಸುತ್ತದೆ. ಎಡ ಹೃತ್ಕಕ್ಷಿ ಸಂಕೋಚಿಸಿದಾಗ ರಕ್ತವು ದೇಹದೊಳಗೆ ಮಹಾಪಧಮನಿಯ ಮೂಲಕ ಪಂಪ್ ಮಾಡಲಾಗ್ತದೆ. ಆಕ್ಸಿಜನ್ ರಹಿತ ರಕ್ತವು ಬಲ ಹೃತ್ಕರ್ಣಕ್ಕೆ ಉಚ್ಚ ಅಭಿಧಮನಿ ಮತ್ತು ನೀಚ ಅಭಿಧಮನಿಯ ಮೂಲಕ ಬಲ ಹೃತ್ಕರ್ಣಕ್ಕೆ ಬರ್ತದೆ. ಬಲ ಹೃತ್ಕರ್ಣವು ಸಂಕೋಚನಗೊಂಡಾಗ ರಕ್ತವು ಬಲ ಹೃತ್ಕಕ್ಷಿಗೆ ವರ್ಗಾಯಿಸಲ್ಪಡ್ತದೆ. ಬಲ ಹೃತ್ಕಕ್ಷಿಯು ಸಂಕುಚಿತಗೊಂಡಾಗ ರಕ್ತವು ಆಕ್ಸಿಜನ್ ಪೂರಿತಗೊಳ್ಳಲು ಶ್ವಾಸಕೋಶವನ್ನು ತಲುಪ್ತದೆ. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕುವ ಬಳಸುವ ವಿಧಾನಗಳು ಯಾವುವು? ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಹಂತಗಳು: ಕ್ಲೋರೋಫಿಲ್ನಿಂದ ಸೌರಶಕ್ತಿಯ ಹೀರಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ನೀರು ಆಕ್ಸಿಜನ್ ಹೈಡ್ರೋಜನ್ ಆಗಿ ವಿಭಜನೆ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ ಪಿಷ್ಟವಾಗಿ ಪರಿವರ್ತನೆ ಆಗ್ತದೆ. ನಾ ಸಸ್ಯಗಳಲ್ಲಿ ಉಂಟಾಗುವ ತ್ಯಾಜ್ಯಗಳು ಅಧಿಕ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕುತ್ತವೆ. ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲಗಳು ಪತ್ರರಂಧ್ರದಿಂದ ಹೊರಹಾಕಲ್ಪಡ್ತವು. ರಸದಾನಿಗಳಲ್ಲಿರುವ ತ್ಯಾಜ್ಯಗಳು ಮತ್ತು ಸತ್ತ ಜೀವಕೋಶಗಳು ಎಲೆ ತೊಗಟೆಯ ಮೂಲಕ ಉದುರಿ ಹೋಗ್ತಾವು. ರಾಳ ಮತ್ತು ಅಂಟುಗಳು ಹಳೆಯ ಜೈಲಮ್ಗಳಲ್ಲಿ ಸಂಗ್ರಹಗೊಳ್ತಾವು. ಕೆಲವು ತ್ಯಾಜ್ಯಗಳನ್ನು ತಮ್ಮ ಸುತ್ತಲಿನ ಮುತ್ತಲಿನ ಮಣ್ಣಿನಲ್ಲಿ ವಿಸರ್ಜನೆ ಮಾಡ್ತಾವು. ಇನ್ನು ಮುಂದೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ. ಇದು ತೆರೆದ ಪತ್ರ ಅಂದ್ರೆ ಅದನ್ನು ಮುಚ್ಚಿದ ಪತ್ರ ಅಂತ. ಯಾವ ಚಿತ್ರದಲ್ಲಿ ಅಧಿಕ ಪ್ರಮಾಣದ ಅನಿಲದ ವಿನಿಮಯ ಸೂಚಿಸುತ್ತದೆ, ಏಕೆ? ಚಿತ್ರ ಒಂದು ತೆರೆದ ಪತ್ರ ಅಂದ್ರೆ, ಯಾಕಂದ್ರೆ ಪತ್ರ ಅಂದ್ರೆ ತೆರೆದುಕೊಳ್ಳೋದ್ರಿಂದ ಅಧಿಕ ಪ್ರಮಾಣದ ಅನಿಲದ ವಿನಿಮಯ ಆಗ್ತದೆ ಅಂದಂಗೆ. ಬಿ ಎಕ್ಸ್ ಮತ್ತು ವಾಯ್ ಭಾಗಗಳ ಹೆಸರಿಸಿ. ಎಕ್ಸ್ ಭಾಗದ ಕಾರ್ಯವೇನು? ಎಕ್ಸ್ ಕಾವಲು ಜೀವಕೋಶ, ವಾಯ್ ಪತ್ರರಂಧ್ರ. ಕಾವಲು ಜೀವಕೋಶಗಳ ಕಾರ್ಯ ಪತ್ರರಂಧ್ರ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯನ್ನು ನಿಯಂತ್ರಿಸ್ತವು.
ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳ ಪಚನ ಕ್ರಿಯೆಯನ್ನು ವಿವರಿಸಿ. ನಾಲ್ಕು ಅಂಕದ ಪ್ರಶ್ನೆ. ಜಠರ್ ಗೋಡೆಯಲ್ಲಿರುವ ಜಠರ ಗ್ರಂಥಿಗಳು ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಲವಣಗಳನ್ನು ಸ್ರವಿಕೆ ಮಾಡ್ತಾವು. ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತಾವು. ಪೆಪ್ಸಿನ್ ಪ್ರೋಟೀನನ್ನು ಜೀರ್ಣಿಸ್ತಾವು. ಇನ್ನು ಸಣ್ಣ ಕರುಳಿನಲ್ಲಿ ಮೆದುಜೀರಕ ರಸ, ಪಿತ್ತರಸ ಪಡಿತಾವು. ಪಿತ್ತರಸವು ಆಹಾರವನ್ನು ಕ್ಷಾರೀಯಗೊಳಿಸ್ತದೆ. ಪಿತ್ತರಸದ ಲವಣಗಳು ಇದನ್ನು ಕೊಬ್ಬನ್ನು ಎಮಲ್ಸೀಕರಣಗೊಳಿಸ್ತಾವು. ಮೆದುಜೀರಕ ರಸದಲ್ಲಿರುವ ಪೆಪ್ಸಿನ್ ಪ್ರೋಟೀನ್ ಜೀರ್ಣಿಸಲು ಸಹಾಯ ಮಾಡ್ತದೆ. ಲೈಪೇಜ್ ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜನೆ ಮಾಡ್ತದೆ. ಸಣ್ಣ ಕರುಳಿನ ಗ್ರಂಥಿಗಳು ಸ್ರವಿಸುವ ಕರುಳಿನ ರಸದಲ್ಲಿರುವ ಕಿಣ್ವಗಳು ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ, ಕೊಬ್ಬನ್ನು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತನೆ ಮಾಡ್ತದೆ. ಸಸ್ಯಗಳಲ್ಲಿ ವಸ್ತುಗಳ ಸಾಗಾಣಿಕೆಯಲ್ಲಿ ಜೈಲಮ್ ಮತ್ತು ಫ್ಲೋಯಂ ಅಂಗಾಂಶದ ಪಾತ್ರವನ್ನು ವಿವರಿಸಿ. ಜೈಲಮನ್ನು ಜಲವಾಹಕ ಅಂಗಾಂಶ ಅಂತ ಕರಿತೇವೆ. ಸಸ್ಯದ ಎಲ್ಲ ಭಾಗಗಳನ್ನು ತಲುಪುವ ನೀರು ಸಾಗಿಸುವ ಕಾಲುವೆಗಳ ನಿರಂತರ ವ್ಯವಸ್ಥೆಯನ್ನು ನಿರ್ಮಿಸಲು ಜೈಲಮ್ ಅಂಗಾಂಶದಲ್ಲಿ ಬೇರು, ಕಾಂಡ, ಎಲೆಗಳ ನಳಿಕೆಗಳು ಮತ್ತು ಟ್ರೆಕಿಡ್ಗಳು ಪರಸ್ಪರ ಸಂಪರ್ಕವನ್ನು ಹೊಂದಿದವು. ಬಾಷ್ಪ ವಿಸರ್ಜನೆಯು ಶೋಷಣವನ್ನು ಉಂಟು ಮಾಡ್ತದೆ, ನೀರಿನ ಸ್ತಂಭವನ್ನು ಉಂಟು ಮಾಡ್ತದೆ. ಇದು ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳು ನಿರಂತರವಾಗಿ ಮೇಲಕ್ಕೆ ತಳ್ಳಲ್ಪಡ್ತದೆ. ಇನ್ನು ಫ್ಲೋಯಂ ಆಹಾರ ವಾಹಕ ಅಂಗಾಂಶ. ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳು, ಅಮೈನೋ ಆಮ್ಲಗಳು, ಇತರ ವಸ್ತುಗಳನ್ನು ಫ್ಲೋಯಂ ಅಂಗಾಂಶ ಎಲೆಗಳಿಂದ ಬೇರುಗಳು, ಹಣ್ಣುಗಳು, ಬೀಜಗಳಂಥ ಸಂಗ್ರಹಣಾ ಅಂಗಗಳಿಗೆ, ಬೆಳೆಯುತ್ತಿರುವ ಅಂಗಗಳಿಗೆ ಪೂರೈಕೆ ಮಾಡ್ತದೆ. ವಸ್ತು ಸ್ಥಾನಾಂತರವು ಜರಡಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ನಡೀತದೆ. ನೀರು ಫ್ಲೋಯಂ ಅಂಗಾಂಶಗಳೊಂದಿಗೆ ಪ್ರವೇಶಿಸಲು ಮತ್ತು ಇತರ ವಸ್ತುಗಳು ಫ್ಲೋಯಂನಿಂದ ಬೇರೆ ಅಂಗಾಂಶಕ್ಕೆ ಪ್ರವೇಶಿಸಲು ಅಭಿಸರಣ ಒತ್ತಡವನ್ನು ಸಹಾಯ ಮಾಡ್ತದೆ. ಇನ್ನು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಎರಡು ಅಂಕದ ಪ್ರಶ್ನೆ, ನೆಫ್ರಾನ್ನ ರಚನೆಯನ್ನು ತೋರಿಸ್ತಕ್ಕ ಚಿತ್ರ ಬರೆದು ಗ್ಲಾಮರುಲಸನ್ನು ಗುರುತಿಸಿ. ಈ ರೀತಿ ಚಿತ್ರ ಬರ್ತದೆ. ಜೈಲಮ್ ಮತ್ತು ಫ್ಲೋಯಂ ಅಂಗಾಂಶದ ಕ ಹೋಲಿಕೆ ಮಾಡಂದರು. ನಾಲ್ಕು ಅಂಕದ ಪ್ರಶ್ನೆ, ಜೈಲಮ್ ಇದು ನೀರು ಲವಣಗಳನ್ನು ನಿರವಯವ ವಸ್ತುಗಳನ್ನು ಸಾಗಿಸ್ತದೆ. ಫ್ಲೋಯಂ ಆಹಾರ ಅಂದ್ರೆ ಸಾವಯವ ವಸ್ತುಗಳನ್ನು ಸಾಗಿಸ್ತದೆ. ಜೈಲಮ್ ವಸ್ತುಗಳ ಹರಿವು ಏಕಮುಖವಾಗಿರ್ತದೆ, ಫ್ಲೋಯಂದಲ್ಲಿ ವಸ್ತುಗಳ ಹರಿವು ದ್ವಿಮುಖವಾಗಿರ್ತದೆ. ಜೈಲಮ್ ನಳಿಕೆಗಳು, ಕಲಿ ಕಲಿಕೆಗಳು ಮತ್ತು ನಾಳಗಳು ಬೇರಿನಿಂದ ಕಾಂಡಕ್ಕೆ ವಸ್ತುಗಳು, ಅದನ್ನು ಜೈಲಮ್ ನಳಿಕೆ ಆಗ್ಬೇಕಾದ ಮತ್ತು ನಾಳಗಳು ಬೇರಿನಿಂದ ಕಾಂಡಕ್ಕೆ ವಸ್ತುಗಳನ್ನು ಸಾಗಿಸ್ತವೆ. ಜರಡಿನಾಳ ಮತ್ತು ಸಂಗಾತಿ ಜೀವಕೋಶ ವಸ್ತುಗಳನ್ನು ಎಲೆಗಳಿಂದ ಎಲ್ಲ ಭಾಗಗಳಿಗೆ ಸಾಗಿಸ್ತದೆ. ಜೈಲಮ್ದಲ್ಲಿ ಶೋಷಣೆ ಒತ್ತಡದಿಂದ ಕಾರ್ಯನಿರ್ವಹಣೆ ಆಗ್ತದೆ. ಇನ್ನು ಫ್ಲೋಯಂದಲ್ಲಿ ಅಭಿಸರಣ ಒತ್ತಡದಿಂದ ಕಾರ್ಯನಿರ್ವಹಣೆ ಆಗ್ತದೆ.
ಸಸ್ಯಗಳಲ್ಲಿ ಪತ್ರರಂಧ್ರಗಳ ಮೂಲಕ ಜರುಗುವ ಅನಿಲಗಳ ವಿನಿಮಯ ಪ್ರಕ್ರಿಯೆಯನ್ನು ವಿವರಿಸಿ. ಸಸ್ಯಗಳಲ್ಲಿರುವ ದೊಡ್ಡ ಅಂತರಕೋಶೀಯ ಅವಕಾಶಗಳು ಎಲ್ಲ ಜೀವಕೋಶಗಳು ಗಾಳಿಯ ಜೊತೆಗೆ ಸಂಪರ್ಕದಲ್ಲಿ ಇರ್ತವು. ಇದರಿಂದ ವಿಸರಣೆಯ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ ವಿನಿಮಯಗೊಳ್ತದೆ. ಅಂದರೆ ಈ ಅನಿಲಗಳು ಜೀವಕೋಶದ ಒಳಗೆ ಮತ್ತು ಹೊರಕ್ಕೆ ವಾತಾವರಣಕ್ಕೆ ಹೋಗ್ತಾವು. ಆಕ್ಸಿಜನ್ ಸಹಿತ ರಕ್ತ, ಆಕ್ಸಿಜನ್ ರಹಿತ ರಕ್ತ ಸಾಗಾಣಿಕೆ ಮಾನವ ಹೃದಯದ ರಚನೆಗೆ ಹೇಗೆ ಸಹಾಯವಾಗಿದೆ ವಿವರಿಸಿ. ಹೃದಯದಲ್ಲಿ ವಿಭಿನ್ನ ಕೋಣೆಗಳನ್ನು ಹೊಂದವು. ಕೋಣೆಗಳ ನಡುವೆ ಕವಾಟಗಳು ರಕ್ತದ ಹಿಮ್ಮುಖ ಚಲನೆ ನಡೀತಾವು. ಸೆಪ್ಟಮ್ ಎಂಬ ವಿಭಜನೆ ಭಿತ್ತಿಯು ಹೊಂದಿದ್ದು ಇದು ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ರಕ್ತದ ಸಾಗಾಣಿಕೆಯ ವಿಭಿನ್ನ ಮಾರ್ಗವನ್ನು ಸೃಷ್ಟಿಸ್ತವು. ಮಾನವರಲ್ಲಿ ಪಚನಗೊಂಡ ಆಹಾರವು ಹೇಗೆ ರಕ್ತಕ್ಕೆ ಹೀರಲ್ಪಡುತ್ತದೆ ಮತ್ತು ಅಗತ್ಯ ವಸ್ತುಗಳ ಸಾಗಾಣಿಕೆಯಲ್ಲಿ ರಕ್ತದ ಪಾತ್ರ ತಿಳಿಸಿ. ಸಣ್ಣ ಕರುಳಿನಲ್ಲಿರುವ ವಿಲೈಗಳೆಂಬ ಬೆರಳಿನ ಆಕಾರದ ರಚನೆಗಳಿಂದ ಹೀರಲ್ಪಡುತ್ತದೆ. ರಕ್ತದ ಪ್ಲಾಸ್ಮಾ ಆಹಾರ, ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ತ್ಯಾಜ್ಯಗಳನ್ನು ಸಾಗಿಸ್ತದೆ. ಕೆಂಪು ರಕ್ತ ಕಣ ಆಕ್ಸಿಜನ್ ಸಾಗಾಣಿಕೆ ಮಾಡ್ತದೆ. ಲವಣಂತ ಲವಣಗಳಂತಹ ಇತರೆ ಅನೇಕ ವಸ್ತುಗಳನ್ನ ರಕ್ತವು ಸಾಗಿಸ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇರ್ತಕ್ಕಂಥ ಪ್ರಶ್ನೆ, ಸ್ತನಿಗಳಲ್ಲಿ ರಕ್ತ ಪರಿಚಲನೆ ರೇಖಾತ್ಮಕ ನಿರೂಪಣೆ ಏಕೆ ನೀಡಲ್ ಕೆಳಗೆ ನೀಡಲಾಗಿದೆ. ಇಲ್ಲಿ ಚಿತ್ರವನ್ನು ನೋಡೋಣ. ಶ್ವಾಸಕೋಶ, ಹೃದಯ, ದೇಹದ ಭಾಗಗಳು. ರಕ್ತನಾಳ ಎಕ್ಸ್ ಮತ್ತು ವಾಯ್ಗಳನ್ನು ಹೆಸರಿಸಿ. ಎಕ್ಸ್ ಅಪಧಮನಿ, ವಾಯ್ ಅಭಿಧಮನಿ. ಯಾವ ರಕ್ತನಾಳ ಕವಾಟ ಹೊಂದಿದ ಅಭಿಧಮನಿ. ಮಾನವನ ವಿಸರ್ಜನಾಂಗ ತೋರಿಸುವ ಚಿತ್ರವನ್ನು ಬರೆದು ಮೂತ್ರದ ಜನಕ ಗುರುತಿಸಿ. ಈಗಾಗಲೇ ಬಂದಿರತಕ್ಕಂಥ ಪ್ರಶ್ನೆ. ನಾ ಪ್ರಾಣಿಗಳ ಉಸಿರಾಟ ಪ್ರಕ್ರಿಯೆ ಕೋಶದಲ್ಲಿ ನಡೆಯುವ ಮೊದಲನೇ ಹಂತದಲ್ಲಿ ಉಸಿರಾಟದ ಉತ್ಪನ್ನ ಯಾವುದು ಅಂತ ಕೇಳಿದರು. ಆಮೇಲೆ ವಾಯುಕ ಅವಾಯುಕ ಉಸಿರಾಟ ನಡುವೆ ವ್ಯತ್ಯಾಸ ತಿಳಿಸಿದರು. ನೋಡಿ, ಆರು ಕಾರ್ಬನ್ ಅಣುವನ್ನು ಹೊಂದಿರತಕ್ಕಂಥ ಗ್ಲೂಕೋಸ್ ಮೂರು ಕಾರ್ಬನ್ ಹೊಂದಿರತಕ್ಕಂಥ ಪೈರುವೇಟಾಗಿ ಪರಿವರ್ತನೆ ಆಗ್ತದೆ. ಈಗಾಗಲೇ ವಾಯುಕ ಮತ್ತು ಅವಾಯುಕ ಉಸಿರಾಟಗಳ ನಡುವೆ ವ್ಯತ್ಯಾಸಗಳನ್ನು ಈಗಾಗಲೇ ಹೇಳಲಾಗಿದೆ. ಸಸ್ಯಗಳ ಹಳೆಯ ಜೈಲಂಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಯಾವ ರೂಪದಲ್ಲಿ ಸಂಗ್ರಹ ಆಗ್ತವು? ರಾಳ ಮತ್ತು ಅಂಟು ರೂಪದಲ್ಲಿ ಸಂಗ್ರಹವಾಗ್ತವು. ದ್ವಿತೀಯ ಸಂಶ್ಲೇಷಣೆ ಉತ್ಪನ್ನಗಳು ಸಸ್ಯದ ಎಲ್ಲ ಭಾಗಗಳಿಗೆ ಹೇಗೆ ಸಾಗಾಣಿಕೆ ಆಗ್ತದೆ? ಎ ಟಿ ಪಿಯಿಂದ ಶಕ್ತಿಯನ್ನು ಬಳಸಿಕೊಂಡು ಸುಕ್ರೋಸ್ನಂಥ ವಸ್ತುಗಳು ಫ್ಲೋಯಮ್ ಅಂಗಾಂಶಕ್ಕೆ ವರ್ಗಾವಣೆ ಆಗ್ತವು. ಆಗ ಅಂಗಾಂಶದ ಅಭಿಸರಣ ಒತ್ತಡ ಹೆಚ್ಚು ನೀರನ್ನು ಅದರೊಳಗೆ ಪ್ರವೇಶಿಸ್ತದೆ. ಈ ಒತ್ತಡವು ಫ್ಲೋಯಂನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡ್ತದೆ.
ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಿಪ್ಟರ್ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ಸಸ್ಯಗಳಲ್ಲಿ ಜೈಲಂ ಅಂಗಾಂಶದಿಂದ ಸಾಗಾಣಿಕೆಯಾಗುವ ವಸ್ತು? ಆಹಾರ, ಆಕ್ಸಿಜನ್, ನೀರು, ಕಾರ್ಬನ್ ಡೈಆಕ್ಸೈಡ್. ನೀರು. ಇನ್ನು ತೆರೆದ ಪತ್ರದ ಚಿತ್ರ ಈಗಾಗಲೇ ಬಂದಿರತಕ್ಕಂಥದ್ದು. ಇನ್ನು ನೆಫ್ರಾನ್ಗಳಲ್ಲಿ ಮೂತ್ರ ವಿಸರ್ಜನೆ ಪ್ರಕ್ರಿಯೆ ಸಂಕ್ಷಿಪ್ತವಾಗಿರಿಸಿ. ನೆಫ್ರಾನ್ಗಳಲ್ಲಿ ಮೂತ್ರ ಉತ್ಪಾದನೆ. ನೆಫ್ರಾನ್ ಮೂತ್ರಜನಕಾಂಗದ ರಚನಾತ್ಮಕ ಕಾರ್ಯನಿರ್ವಾಹಕಾತ್ಮಕ ಘಟಕ ಮತ್ತು ಆಗಿದೆ. ಇನ್ನು ಮೂತ್ರಪಿಂಡಗಳ ರಕ್ತವನ್ನು ಸೋಸುವ ಘಟಕ ಅಂದ್ರೆ ಲೋಮನಾಳಗಳು. ಈ ಲೋಮನಾಳಗಳು ನೆಫ್ರಾನ್ನ ಬಲ್ಟನ್ ಆಕಾರದ ರಚನೆಯನ್ನು ಹೊಂದಿರ್ತಾವು, ರಕ್ತವನ್ನು ಸೋಸುವಿಕೆಗೆ ಒಳಪಡ್ತದೆ. ಈ ಹಂತದಲ್ಲಿ ಶೋಷಿಸಲ್ಪಟ್ಟ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು, ನೀರಿನಂಥ ವಸ್ತುಗಳು ಮೂತ್ರನಾಳದಲ್ಲಿ ಹಿರ ಮರುಹೀರಲ್ಪಡ್ತಾವು. ಈ ಕ್ರಿಯೆಯ ನಂತರ ಉಂಟಾದ ಉಪೋತ್ಪನ್ನವೇ ಮೂತ್ರ. ಇನ್ನು ಉನ್ನತ ಸಸ್ಯಗಳಲ್ಲಿ ಆಹಾರ ವಸ್ತುಗಳ ಸಾಗಾಣಿಕೆ ಹೇಗೆ ನಡೀತದೆ ವಿವರಿಸಿ. ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ ಫ್ಲೋಯಮ್ ಅಂಗಾಂಶ. ದ್ವಿತೀಯ ಸಂಶ್ಲೇಷಣೆ ವಿಲೀನಗೊಳ್ಳಬಹುದಾದ ಉತ್ಪನ್ನಗಳು, ಅಮೈನೋ ಆಮ್ಲಗಳು, ಇತರ ವಸ್ತುಗಳನ್ನು ಎಲೆಗಳಿಂದ ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಾಣಿಕೆ ಮಾಡ್ತದೆ. ಇನ್ನು ವಸ್ತು ಸ್ಥಾನಾಂತರವು ಜಡಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡು ದಿಕ್ಕಿನಲ್ಲಿ ನಡೀತದೆ. ಅಭಿಸರಣ ಒತ್ತಡವು ಫ್ಲೋಯಂನಿಂದ ವಸ್ತುಗಳು ಕಡಿಮೆ ಒತ್ತಡ ಇರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡ್ತದೆ. ಇನ್ನು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರೀಕ್ಷೆ ಮೂರು ಅಂದರೆ ರಿಪ್ಟರ್ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಸಸ್ಯಗಳಲ್ಲಿ ಶೋಷಣಾ ಒತ್ತಡ ಅಗತ್ಯವೆಂದರೆ? ಬೇರು ಮತ್ತು ಮಣ್ಣಿನ ನಡುವೆ ಅಯಾನುಗಳ ಸಾರತೆಯಲ್ಲಿ ವ್ಯತ್ಯಾಸ ನಿವಾರಿಸಲು, ಎರಡೂ ದಿಕ್ಕುಗಳಲ್ಲಿ ಆಹಾರ ಸಾಗಿಸಲು, ನೀರನ್ನು ಎತ್ತರದ ಭಾಗಗಳಿಗೆ ತೆಗೆದುಕೊಂಡು ಹೋಗಲು, ಎಲೆಗಳಿಂದ ಅಧಿಕವಾದ ನೀರನ್ನು ಹೊರಹಾಕಲು, ನೀರನ್ನು ಎತ್ತರ ಭಾಗಗಳಿಗೆ ತೆಗೆದುಕೊಂಡು ಹೋಗಲು. ಇನ್ನು ಮತ್ತೆ ತೆರೆದ ಪತ್ರ ಚಿತ್ರಕ್ಕೆ ಅದು ಕಾವಲು ಜೀವಕೋಶಗಳ ಭಾಗಕ್ಕೆ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರನು ಗೊತ್ತಾಗ್ತದೆ. ಇನ್ನು ವಾಯುಕ ಉಸಿರಾಟದಲ್ಲಿ ಗ್ಲೂಕೋಸ್ ಹೇಗೆ ಶಕ್ತಿ ಅಣುವಾಗಿ ಪರಿವರ್ತನೆ ಆಗ್ತದೆ? ಉಸಿರಾಟ ಪ್ರಕ್ರಿಯೆಯಲ್ಲಿ ಗಾಳಿಗೂಡುಗಳ ಪಾತ್ರವೇನು? ನೋಡಿರಿ, ಕೋಶ ದ್ರವ್ಯದಲ್ಲಿ ಆರು ಕಾರ್ಬನ್ ಪರಮಾಣು ಹೊಂದಿರತಕ್ಕಂಥ ಗ್ಲೂಕೋಸ್ನ ಅಣು ಮೂರು ಕಾರ್ಬನ್ ಪರಮಾಣು ಹೊಂದಿರತಕ್ಕಂಥ ಪೈರುವೇಟ್ ಆಗಿ ವಿಭಜನೆ ಆಗ್ತದೆ. ಮೈಟೊಕಾಂಡ್ರಿಯಾದಲ್ಲಿ ಪೈರುವೇಟ್ ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್ ನೀರು ಉಂಟು ಮಾಡ್ತದೆ. ಉಸಿರಾಟದ ಸಮಯದಲ್ಲಿ ಬಿಡುಗಡೆಯಾಗುವ ಶಕ್ತಿ ಎ ಟಿ ಪಿ ರೂಪದಲ್ಲಿ ಅಣುವನ್ನು ಸಂಶ್ಲೇಷಿಸಲು ಬಳಕೆ ಆಗ್ತದೆ. ಅಂದ್ರೆ ಗ್ಲೂಕೋಸ್ ಕೋಶದ್ರವ್ಯದಲ್ಲಿ ಪೈರುವೇಟ್ ಆಗ್ತದೆ, ಪೈರುವೇಟ್ ಮೈಟೊಕಾಂಡ್ರಿಯಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ನೀರು ಶಕ್ತಿಯಾಗಿ ಬಿಡುಗಡೆ ಆಗ್ತದೆ, ನಂತರ ಎ ಟಿ ಪಿ ರೂಪವನ್ನು ಶಕ್ತಿ ಬಿಡುಗಡೆ ಮಾಡ್ತದೆ. ಇನ್ನು ಗಾಳಿಗೂಡುಗಳ ಗೋಡೆಯ ರಕ್ತನಾಳಗಳ ಜಾಲವನ್ನು ಹೊಂದಿದ್ದು ಅನಿಲ ವಿನಿಮಯಕ್ಕೆ ಒಂದು ಮೇಲ್ಮೈಯನ್ನು ಒದಗಿಸ್ತಾವು. ನಲವತ್ತೆರಡನೇ ಪ್ರಶ್ನೆ, ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳು ಯಾವುವು? ಹೆಚ್ಚಾದ ನೀರು ಸಸ್ಯದ ಬಾಷ್ಪೋತ್ಸರ್ಜನೆ ಮೂಲಕ ಹೊರಹಾಕ್ತದೆ. ಸಸ್ಯ ತ್ಯಾಜ್ಯ ಪದಾರ್ಥಗಳು ಜೀವಕೋಶದ ರಸನಾಳದಲ್ಲಿ ಸಂಗ್ರಹ ಆಗ್ತದೆ. ಎಲೆಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಸಂಗ್ರಹವಾಗಿ ಅವು ಉದುರಿ ಹೋಗ್ತಾವು. ಹಳೆಯ ಜ ಹಳೆಯ ಜೈಲಮ್ ಅಂಗಾಂಶಗಳಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳು ರಾಳ ಅಂಟು ರೂಪದಲ್ಲಿ ಸಂಗ್ರಹ ಆಗ್ತದೆ.
ತ್ಯಾಜ್ಯಗಳಿಗೆ ರಕ್ ತ್ಯಾಜ್ಯಗಳಿಗೆ ಸಸ್ಯಗಳು ಮೃತ ಜೀವಕೋಶಗಳಿಂದ ಗಳಿರುವ ಅಂಗಾಂಶಗಳನ್ನು ಬಳಸಿ ಎಲೆಗಳಂಥ ಭಾಗವನ್ನು ಕಳೆದುಕೊಳ್ತದೆ. ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯವನ್ನು ವಿಸರ್ಜನೆ ಮಾಡ್ತಾವು. ಇಷ್ಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆದಂಥ ಪರೀಕ್ಷೆ ಕೇಳಾಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವು ಸಮಸ್ಯೆ ಅಂತ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to all.